ಅದೇ ಕತ್ಕೆ ಸೌದೆ ಒಣಗಾಕ್ತಿದ್ರಿ? ಅಯ್ಯೋ ತಾಡಿಲಿ ಒಂಚೂರು ಹಸ ಸೇವೆ ಅದಕ್ಕೆ ಒಣಗಾಕ್ತೇನೆ ಕಣವೆ. ಗರಿ ಗರಿ ಹಾಕ್ರದಕ್ಕೆ ಗರಿನೂ ಎಲ್ದಿ ಬರೋಣ. ಏ ಬೇಡ, ಕೂತ್ಕೋ, ಹೋಗಿ ನಾಷ್ಟ ಮಾಡೋಗ್ ಮಗ. ಅಯ್ಯೋ ಹೋಗೋದಕ್ಕೆ ಯಾವ ನಾಷ್ಟನೂ ಬೇಡ, ಏನು ಬೇಡ, ಉಂಡೆ ಉಂಡೆ ಸಾಕಾಗದೆ ತಗೆ. <laughs> ಏ ಮೂರೊತ್ತು ಉಣ್ಣೆ ಬೇಕಲ್ಲವ, ಒಟ್ಟು ಕೇಳದ. ಹೋಗಿ ಊಟ ಮಾಡೋಗು. ಅಯ್ಯೋ ನನಗೆ ಬೇಜಾರು ಆದಂಗೆ ಆಗ್ಬಿಟ್ಟದೆ ಕಣದ್ಕೆ, ಹೋಗಿ ಎತ್ತಾಗೆ. ಹೋಗದ ಚಂದ್ರನ ಇರ್ತೀನಿ ನೋಡಕ್ಕೆ ಹೋಗದ ಅಂತಿದ್ದಲ್ಲ. ಹ್ಞೂ, ನಾಳೆಕಾರ ಹೋಗದ ಕಣದ್ಕೆ, ಹೋಗ್ಬಿಟ್ಟು ನೋಡ್ಕೊ ಬರೋದ. ಸರಿ ಸರಿ, ಫೋನ್ಗೇನು ಮಾಡಬೇಡ, ಸುಮ್ಮನೆ ಹೋಗೋದು ಸುಮ್ಕಿರು. ಬತ್ತೀವಿ ಗಿತ್ತೀವಿ ಅಂದ್ರೆ ಅದು ಇದು ಅಂಬರ್ಸ್ಕೊತಾರೆ ಏನೇನಾರು ಮಾಡಕ್ಕೆ. ಹ್ಞೂ, ಹೇಳೋದು ಬೇಡ, ಅದಕ್ಕೆ ಹೋಗ್ಬಿಟ್ಟು ನೋಡ್ಕೊ ಬರೋಕ್ಕಾಯ್ತದೆ ಬೆಳಿಗ್ಗೆಗೆ. ಯಾವ್ದೋ ಫೋನ್ ಬರ್ತಾರಂಗದೆ ನೋಡ್ಲಾ. ಹಲೋ ಹಲೋ, ಓ ನಕ್ಷತ್ರ, ಚೆನ್ನಾಗಿದೆಯಾ? ಹ್ಞೂ, ನಾನೇನು ಚೆನ್ನಾಗಿವ್ನಿ. ಇದೇನಮ್ಮ ಇದು, ಅಪ್ಪ ಏನು ಫೋನ್ ಮಾಡಿ ಏನು ಕೊಡೋ ಅಂತ ಅಳ್ತಾ ಕುಂತದಲ್ಲ? ಯಾಕಂತವ, ಯಾಕಂತೆ? ಅದೇ ಯಾಕಂಗೆ ಹಠ ಮಾಡಿ ನೀನು? ಫೋನ್ ಮಾಡಿದ್ರು ಫೋನ್ ಎತ್ತಾಕಿರುವಂತೆ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ದೆ ಅಂತಂತಲ್ಲಮ್ಮ. ಏನು ಹಿಂಗೆ ಹಿಂಗೆ ಚಂದವ ನೀವು ಎಲ್ಲಾರೇ? ನಮ್ಗೆ ಬುದ್ಧಿ ಹೇಳ್ಬೇಕು ನೀವು, ನೀವು ನಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೊತೀರಲ್ಲ. ಇಷ್ಟು ವಯಸ್ಸಾಗದೆ ಇನ್ನು ಯಾವಾಗ ನೀನು ಬುದ್ಧಿ ಬರೋದು ನಿನಗೆ? ಅದಕ್ಕೆ ಅದಕ್ಕೆ ನಾನೇನು ಮಾಡಿದೆ ನಿನಗೆ? ತಲೆ ಕೆಟ್ಟೋಗಿದೆ ಅದು ನಿನಗೆ. ಏನು ಹೇಳ್ತಾ ಇದ್ದಿ? ನಿಮ್ಮ ಅಪ್ಪ ಮಾಡೋದು ಮಾತ್ರ ಸರಿ ಅಲ್ವಾ? ಸರಿ ಅಂತ ಹೇಳ್ತಾ ಇದ್ದಾನ. ಏನು ಹಿಂಗೆ ಆಟ ಮಾಡೋದು ನೀನು? ಅದೇನು ಚಂದಮ್ಮ ಹಂಗೆ ಅಲ್ಲಿ ಹೋಗಿ ಕೂತಿದೆಯಲ್ಲ? ಈ ವಯಸ್ಸಲ್ಲಿ ಅಪ್ಪನ ಮನೆಗೆ ಹೋಗ್ಬೇಕು ನೀನು ಜಗಳ ಆಡ್ಕೊಂಡು ಅಲ್ವಾ? ಚಂದ ನೀನು. ಹೋಗು, ಸಾಯ್ತೀನಿ ನಾನು ಸಾಯ್ತೀನಿ ಅನ್ಕೊಂಡು ಫೋನ್ ಮಾಡಿ ಮಾಡಿ ನಂಗೆ ಟಾರ್ಚರ್ ಕೊಡ್ತದೆ ಅಲ್ಲಿ ಅಪ್ಪ. ಸತ್ರು ಸಾಯ್ಲಿ ಹೋಗು, ಸತ್ರು ಸಾಯ್ಲಂತೆ, ಏನೇನು ಪರವಾಗಿಲ್ಲ. ನಾನೇನು ಮಾಡನೆ? ಹೊಡೆದು ಬಡ್ದು ಮಗ ಊದಿಸ್ ಕಳಿಸು ಅಂತ ಹೇಳಿದ್ನ. ಯಾವ ಥರ ಹೊಡೆದಿದ್ದ ಗೊತ್ತಾ? ಮಕ್ಕ ಮುಸುಡಿ ಎಲ್ಲ ಊದ್ಕೊಂಡು ಕೂತಿತ್ತಲ್ಲ. ಏನು ಮಾಡಬೇಕು ಅಂತ ಮಾಡಿದ? ಸಾಯಿಸ್ಬಿಡ್ತೀನಿ, ಹೊಡೆದಾಕ್ತೀನಿ ನಾ, ಹಿಂಗೆ ಹಿಂಗೆ ಅಂತಿದ್ದ. ಇರ್ಲಿ ಹೇಳಿ ಈಗ. ಈಗ ಯಾಕೆ ಫೋನ್ ಮಾಡೋಣ? ಯಾಕೆ ಫೋನ್ ಎತ್ತ ನಾನು? ನನ್ನ ಫೋನ್ಗೇನು ಎತ್ತಕ್ಕಿಲ್ಲ ನಾನು. ಅವ್ನು ಸಾವಾಸ ಬೇಡ ನನಗೆ. ನಿನ್ಗೂ ಸುಮ್ಮನೆ ಇರಬೇಕು ನೀನು. ನಿನ್ಗೆ ಯಾಕೆ ಏಳತ್ನೇ ವ್ಯಾಪಾರ ನಿನಗೆ? ಸುಮ್ಮನೆ ಇರಕಾಯ್ಕಿವ ನೀನು? ಸುಮ್ಮನೆ ಇರಕಾಯ್ಕಿಲ್ವ ಹೇಳು? ನಿನ್ಗೊಂಥರ ಬುದ್ಧಿ ಇಲ್ದಂಗೆ ಆಡ್ತೀಯ ಕಣಮ್ಮ ನೀನು. ನಮ್ಮ ಬಂಗ ಎಷ್ಟು ನಾವು ಎಷ್ಟು ನೋಡ್ಕೋಬೇಕು, ಅದು ಬಿಟ್ಬಿಟ್ಟು ನಿನ್ಗೆ ಎಂಟು ತೋರಕ್ಕಂಥದ್ದೆಲ್ಲ ಯಾಕೆ ಬೇಕಾಗಿತ್ತು ನಿನಗೆ? ಅಲಕ ನಕ್ಷತ್ರ, ನಿನ್ನ ಯಾರು ತೋರಾಕ್ತಾರೆ ಮದುವೆ ಆಗಿ ಹೋಗಿದ್ದ ನೀನು? ಹಾಂ, ಯಾರು ತೋರ್ದಂಗಾಗಿದ್ಲೆ ನೀನು ಮದುವೆ ಹಂಗಾರೆ? ಅಲ್ಲಿ ಇದೇನು ಹಿಂಗೆ ಗಾಡಿ ಮಗ ನೀನು? ಯಾರು ತೋರ್ದಂಗೆ ಒಂದು ಹೆಣ್ಣು ಒಂದು ಗಂಡ ತೋರಾಕಿ ಮದುವೆ ಮಾಡೋದು. ತೋರಾಕೋರು ಏನಂತೆ ಏನಂತೆ? ನಿನ್ಗೆ ಹೇಳಕ್ಕಾಗಿಲ್ಲ, ನಿನಗೆ ಯಾಕೆ ಬೇಕಮ್ಮ ಅವೆಲ್ಲವ? ಅಪ್ಪ ಹೇಳಿದ್ ನಿನಗೆ ಅವೆಲ್ಲ ಕೆಲಸ ನಿನ್ಗೆ ಯಾಕೆ? ನಾನು ಹೇಳೋದೊಂದು ಬೇಜಾರು ಮಾಡ್ಕೊಬೇಡ ನೀನು. ಆ ಹೇಳತ್ ವ್ಯಾಪಾರ ನಿನ್ಗೆ ಬೇಕಾಗೇ ಇಲ್ಲ ನಿನಗೆ. ಸುಮ್ಮನೆ ಆಡ್ತೀಯ ನೀನು. ಏನು ಆಡೋರು, ಏನ್ಲೇ ಆಡೋರು? ಕೂತ್ಕೊ ನೀನು ಸುಮ್ಮನೆ. ನೀನು ಬಾಯಿ ಮುಚ್ಕೊಂಡು. ನಿನ್ಗೆ ಏನು ಗೊತ್ತು ನಿನಗೆ? ಅವ್ನು ಕೊಟ್ಟು ಹೊಡೆದಾಡೋರು ಗೊತ್ತಿರ್ತದೆ ಎಲ್ಲದರಲ್ಲೂ. 12 20ರಲ್ಲೂ ಕೊಂಕ ಹುಡುಕಿ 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 ನಿಂತಿರ್ತಾನೆ ಯಾವಾಗಲೂ. ಭಾಳ ಯೋಗ್ಯತೆ ಇದ್ದದ. ನಾನುವೇ ಮದುವೆ ತಾವಿಂದ ನಾನು ಕೊಟ್ಟು ಹೊಡೆದಾಡಿ ಸಾಕಾಗಿವ್ನಿ ಕತೆ. ನಂದು ಏನವ, ನನ್ನ ಜವಾಬ್ದಾರಿ ಮುಗ್ದ, ನಾನು ಎಲ್ಲ ಕಾಲ ಕಳಿತೀನಿ. ಈಗೇನು ಹೇಳು? ಸಾಯ್ತೀನಿ ಅನ್ಕೊಂಡು ಫೋನ್ ಮಾಡಿತ್ತು ಕಣಮ್ಮ, ಹೇಳ್ತಲ್ಲ ನಿನಗೆ. ಫೋನ್ ಎತ್ತುತ್ತಿಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕೊಳ್ಳೆ ನನ್ನ.
ನಾನು ಇರೋದೇ ಇರಕ್ಕಿಲ್ಲ ನಾನು. ಇವಾಗ ಬಟ್ಟೆ ಒಗೆಯಾರು ಊಟ ಇಕ್ಕರ್ಯಾರು ನನಗೆ ಹಿಂಗೆ ಹಾಕುತ್ತದೆ ಅನ್ಕೊಂಡು ಹತ್ಕೊಂಡು ಫೋನ್ ಮಾಡೋದಲ್ಲ, ಬಟ್ಟೆ ಒಗಿಕಿಲ್ಲ ನಮಗೆ.
ಅಲ್ಲ ಕಲೆ, ನನಗೆ ಮಕ ಮುಸುಡಿ ಹೊಡೆದು ಕಳ್ಸಿದ್ನಲ್ಲ, ನನ್ನ ನೋಡ್ಬಿಟ್ಟು ನಿನ್ಗೆ ಹೊಟ್ಟೆ ಉರಿಕಿಲ್ಲ, ನಿಮ್ಮ ಅಪ್ಪನ ಕಂಡ್ರೆ ಮಾತ್ರ ಹೊಟ್ಟೆ ಉರಿತದೆ ಅಲ್ವಾ?
ಅಮ್ಮ, ನಿನ್ ಕಂಡ್ರುವೆ ಬಟ್ಟೆ ಉರಿತದೆ. ನಾನೇನು ಅಪ್ಪನ ಚಂದ ಅನ್ನ? ನಾನೇನು ಫೋನ್ ಮಾಡಿ ಹೋಗಿನಿಲ್ವಾಗ? ಹೋಗಿನಿಲ್ವಮ್ಮ ನಾನು? ಬೈನಿಲ್ವಮ್ಮ ಅಪ್ಪನಿಗೆ, ಯಾಕೆ ಹಿಂಗೆ ಮಾಡಿದೆ ಅಮ್ಮನಿಗೆ ಅಂದ್ಬಿಟ್ಟು? ಏನು ಮಾಡೋಕ್ಕಾದದು? ಒಂದೊಂದ್ಸತಿ ಪರಿಸ್ಥಿತಿ ಇದ್ದಾಗ ಹಿಂಗೆ ಆಗೋಯ್ತದೆ. ಅದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಅದಮ್ಮ? ಎಲ್ಲ ನೀವು ನಮಗೆ ತಿಳುವಳಿಕೆ ಕೊಡ್ಬೇಕು, ನಮ್ಮ ಕೈಲಿ ಹೇಳ್ಸ್ಕೊತೀರಲ್ಲ ನೀವು. ಚಂದ ಎಷ್ಟು ದಿವಸ ಅಂತ ಇರೋಕ್ಕಾಗದಲ್ಲಿ? ನಿಮ್ಗೂ ಒಂಥರ ಮಾನ ಮರ್ವಾದ ಏನಾದ್ರು ಇರಬೇಕು ಕಣಮ್ಮ ನಿಜವಾಗ್ಲೂ. ತೂ, ಅವ್ರೇನೋ ಇರ್ಸ್ಕೊತಾರೆ ಅಂದ್ಬಿಟ್ಟು ಇರೋರ್ಗೂ ಬೆಲೆ ಬೇಕು ತಾನೆ.
ನಮ್ಮ ಅಣ್ಣ ನಮ್ಮ ಅತ್ತಿಗೆನೇನು ಹೋಗು ಹೋಗು ಅಂತ ಅವ್ರೇನು ಬಾರವಾಗಿಲ್ಲ ಯಾಕೋ ನಾನು ನನ್ನಂತರ ಹತ್ತು ಜನ ಸಾಕ್ತಾರೆ ಅವರು.
ನಿನ್ಗೆ ಹೇಳಕ್ಕಾಗಿಲ್ಲ ಬಿಡು, ಬಂಡಾಟಕ್ಕೆ ದುಂಡಾಟ ಅಂತ ಏನಾರು ಮಾಡ್ಕೊಂಡು ನಂಗೆ ಏನು ಒಟ್ಟಿಗೆ ಏನು ಸತ್ತೋಯ್ತೀನಿ ನಾನು ಅಂತ ಫೋನ್ ಮಾಡಿತ್ತು. ಅದಕ್ಕೆ ಫೋನ್ ಮಾಡಿ ನಾನು ಹೇಳ್ತೀನಿ, ಸುಮ್ಕಿರು ಬರ್ತದೆ, ಹಂಗೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೋಬೇಡ ಅಂತ ಅಂದಿನಿ. ನಾಳೆ ದಿವ್ಸ ನಮ್ಮ ಅಪ್ಪನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಾತ್ರವೇ ನಾನು ಸುಮ್ಕಿಮ್ಕೆ ಇರಕ್ಕಿಲ್ಲ ನಾನು ಹೇಳ್ತೇನೆ ಅಮ್ಮ.
ಅಯ್ಯೋ ಅಯ್ಯೋ, ಏನು ಮಾಡ್ಕೊಬಿಟ್ಟಿಯವ? ಏನೇನು ಕಂಪ್ಲೇಂಟ್ ಕೊಟ್ಬಿಟ್ಟಿಯ? ಕೊಡಿವೆ ಹೋಗು. ನನ್ನ ಮಗನ ಕುಟ್ಟ ಹಂಗೆ ಬಾಳಕ್ಕಾಯ್ಕಿಲ್ಲ ನನಗೆ ಕತೆ. ಅವ್ನ ಕುಟೆ ಹೊಡ್ದಾಡಕ್ಕಾಯ್ಕಿಲ್ಲ, ಯಾವ ಹುಚ್ಚು ಮುಂಡೆ ಹೊಡ್ದಾಡಕ್ಕ ದೊಡ್ಕೊ ಅವ್ನ ಕುಟೆ. ಅವ್ನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅವನ್ನ ಲೋಪ ನನ್ನ ಮಗ ತೋರಾಗ್ತಾನೆ. ಒಬ್ಬ ಒಂದು ಹೆಣ್ಣಿರತ್ತವ ಸಾವಿರ ಜನ ತೋರ್ತಾರೆ. ಮಧ್ಯಸ್ಥರು ಇಲ್ದಾನೆ ಮದುವೆ ಅದವ. ಏನು ದೊಡ್ಡ ತಪ್ಪು ಮಾಡಕ್ಕೆ ಹೋಗಿದ್ದೆ ನಾನು? ಅಷ್ಟಕ್ಕೆ ಏನು ಅಷ್ಟ್ರ ಮಟ್ಟಿಗೆ ಎಲ್ದಾಡ್ಕೊ ಹೊಡ್ದೆ? ಎಲ್ದಾಡ್ಕೊ ಹೊಡಿಬೇಕು ಅನ್ನೋದೇನಿದೆ ಅವನು? ನನಗೆ ಹೊಡಿಬೇಕು ಅನ್ನೋದು ಏನಿದೆ ಕಾನೂನು ಅವನಿಗೆ? ಏನು ಮಾಡ್ಸಾಕಾಗಿದ್ದಾನು? ಎಷ್ಟು ಮಾಡ್ಸೋಕ್ಕಾಗಿದ್ದಾನು? ಅವನು ಎತ್ತಿಗೆ ಬೆಂಕಿ ಅವನ್ನ. ಅವ್ನ ಜನ್ಮಕ್ಕೆ ನಾಚಿಕೆ ಬೇಕು ಅವನಿಗೆ. ಮಾನ ಮರುವುದಿಲ್ಲ ನನ್ನ ಮಗನಿಗೆ ಅವನಿಗೆ. ಲೋಪರ್ ನನ್ನ ಮಗನೇನ. ಮಾನ ಮರುವದಿ ಏನಾರು ಒಂದು ಚೂರಾರು ಇದ್ದಿದ್ರೆ ಈ ಥರ ಆಡ್ತಿತ್ತಿಲ್ಲ ಅವನು. ಯಾವುದು ಇಲ್ದ ಹೊತ್ತಿಗೆ ಹಿಂಗೆ ಆಡೋದು ಇವನು.
ಸರಿ ಬಿಡಮ್ಮ, ನಿಮ್ಮ ಕುಟ್ ಮಾತಾಡಕ್ಕಂತೂ ನಮ್ಗಂತೂ ಹುಚ್ಚು ಬಂದ್ಬಿಡ್ತದೆ ಕತೆ. ಏನಾರು ಮಾಡ್ಕೊಳಮ್ಮ, ನಮ್ಗೆ ಆಯ್ಕಿಲ್ಲ ಕತೆ ಹೇಳಕ್ಕೆ. ಅರೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಇದೊಂದ್ಸತಿ ಹೋಗಮ್ಮ ಆಯಿತು. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಸತ್ತದ ಮೇಲೆ ಬಾಯ್ ಬಡ್ಕೊಳ್ಳೋದಕ್ಕೆ ಈಗ ಹೋಗಿ ಅದೇನು ನೋಡೋಗು. ಇದೊಂದ್ಸತಿಗೆ ನಾನು ಹೇಳ್ತೀನಿ, ಇನ್ನೊಂದ್ಸತಿ ಏನಾರು ಕೈಗೆ ಮಾಡೋ ನಾನು ಸುಮ್ಕೆರಕಿಲ್ಲ ಅಂದ್ಬಿಟ್ಟು. ಹಂಗ ನಾನೇನು ಅಪ್ಪನಿಗೆ ಹೇಳ್ಕೊಟ್ಬಿಟ್ಟನೆ ಹೊಡಿ ಬಡಿ ಅಂದ್ಬಿಟ್ಟು ನನಗೇನು ಗೊತ್ತಾಗಕ್ಕಿಲ್ವಾ? ಏನು ಮಾಡಿ ಒಳ್ಳೆ ದಡ್ಡ ಮುದೇವಿ ಹೆಂಗೆ ಆಡ್ತದಲ್ಲ. ಹ್ಞೂ, ಹೋಗು, ಇದೊಂದ್ಸತಿಗೆ ತೆಗೆ ಏನು ಮಾಡಿ ಅತ್ತಗೆ. ಹ್ಞೂ, ಬೇಜಾರು ಮಾಡ್ಕೋಬೇಡ.
ಬೇಜಾರು ಇಲ್ಲ, ಬೇದಿನೂ ಇಲ್ಲ, ನಾನಂತೂ ಹೋಗಿಲ್ಲ.
ಇದೊಳ್ಳೆ ಸರಿ ಆಯ್ತು. ಹಿಂಗೆ ಆಟ ಮಾಡಿದ್ರೆ ಸಂಸಾರ ಅಷ್ಟು ಚೆನ್ನಾಗಿ ಉಳ್ಕೊಳಕ್ಕಿಲ್ಲ. ಆಯ್ತು, ಏನಾರು ಮಾಡ್ಕೋಗಿ, ನಂಗೆ ಏನತ್ತಾಗೆ ಸುಮ್ಮನೆ ತಗೆ. ಏನು ನಮ್ಗೆ ಫೋನ್ ಮಾಡಿ ಮಾಡಿ ನಮ್ಮ ಜೀವ ತೆಗೆಯೋದು. ನಾನು ಇರಕ್ಕಿಲ್ಲ, ನಾನು ಸತ್ತೈತೀನಿ, ನಾನು ಸತ್ತೈತೀನಿ ಅನ್ಕೊಂಡು ನಾನು ಫೋನ್ ಮಾಡಿ ಮಾಡಿ ಜೀವ ತೆಗಿತದೆ ಅಪ್ಪ. ನೀನು ನೋಡ್ರಿ ಹಿಂಗಂತೀಯ, ಏನು ತೆಗೆ ತೆಗೆದ ಸಾಯೋದು ನಮ್ಗಂತೂ ಒಂದು ಗೊತ್ತೈತಿಲ್ಲ ಕಂದ್ಬಿಡು.
ಸಾಯ್ತಾನ ಅವನು, ಬೇಕು ಅಂದ್ರೆ ಸಾಯಿಸ್ಬಿಡ್ತಾನೆ ಯಾರನ್ನಾರೇ. ಹೋಗು, ಅವ್ನು ಹಚ್ಕೊಂಡು ಅವನು ಹೂವ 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 ಬೇಕಾದ್ರೆ ನಮ್ಮನ್ನೇ ಒಂದು ಸತಿ ನಿಗುರಿಸ್ತಾರೆ. ಅವ್ನು ಸಾಯನ ಅವನು. ಅವ್ನ ನಾಟಕಕ್ಕೆ ಬೆಂಕಿಕ ಅವನು ಉದ್ದಿನ ಉದ್ದಿಕ್ಕೂ ಬರೀ ನಾಟಕ ಆಡ್ಕೊಂಡೆ ಬಂದವನಿಕತ್ ಹೋಗು. ಅವ್ನ ಬುದ್ಧಿ ನನಗೆ ಗೊತ್ತಿಲ್ವ? ಅಲ್ಲೋಪ್ಪ ನನ್ನ ಮಗ ಅವನು ಎಂಥವ್ರು ಅಂತ ನನಗೂ ಗೊತ್ತು ಕತೆ. ಕಂಡೇನಿಕ ನನ್ನ ನಾಟಕವ. ಅವ್ನು ನಾಟಕಾರ ಬೈಲ್ ಮುನ್ನಾಕ ಬರೀ ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡೆ ಬಂದಕತೆ. ಉದ್ದಿನ ಉದ್ದಿಕ್ಕೂ ಇದೇ ಆಗೋಯ್ತು. ನಾನು ಎಷ್ಟು ಅಂತ ಸಹಿಸಾನೆ? ಯಾವ್ದಾರ ಒಂದು ವಿಷಯ ಸಿಕ್ಕರು ಸಾಕು, ಸಣ್ಣ ಪುಟ್ಟದ್ಕೆಲ್ಲ ನಿಂತ್ಕೊತಾನೆ. ಸಣ್ಣ ಪುಟ್ಟದ್ಕೆಲ್ಲವ ಎಲ್ಲ ಅದಕ್ಕೂ ಏನು.
ನಾನೇ ಸರಿಯಾ ನೋಡಿ ನಕ್ಷತ್ರ, ನಾನಂತೂ ಒಯ್ಕಿಲ್ಲ ನಾನು. ಅವನು ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಂಡು ಸಾಯಿಲಿ.
ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಕಣಮ್ಮ. ಇದ್ರ ಮೇಲೆ ನೀನು ಇಷ್ಟು ಮಟ್ಟಿಗೆ ಆಟ ಮಾಡ್ತೀಯ ನೀನು. ನಾವಿನ್ನೇನು ಹೇಳಂಗಿದ್ದದು? ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ನಾವಿನ್ನೇನು ಮಾಡೋಕ್ಕಾಗಿಲ್ಲ.
ಸರಿ ಬಿಡು, ಆಯಿತು, ಏನು ಮಾಡಬೇಡ. ಏನಾರು ಮಾಡು ಅಂತ ಅಂದ್ವ ಈಗ? ಸರಿ ಬಿಡು.
ನಕ್ಷತ್ರನವ ಕೊಡಿಲಿ, ಮಾತಾಡ್ತೀನಿ. ಮಗ, ಅತ್ತೆ ಕೊಡ್ತೀನಿ, ಮಾತಾಡು. ಅಲ್ಲ ನಕ್ಷತ್ರ, ಚೆನ್ನಾಗಿದ್ದೀವ? ಮತ್ತೆ ಚೆನ್ನಾಗೀನಿ ಅಲ್ಲ ಕಣತೆ. ಹಿಂಗೆ ಬಂದು ಹಿಂಗೆ ಕೂತ್ಕೊಂಡ್ರೆ ಅಲ್ಲಿ ನೋಡಿದ್ರೆ ಫೋನ್ ಮಾಡಿ ಮಾಡಿ ಜೀವ ತೆಗಿತದೆ ಕಣತೆ. ಹ್ಞೂ, ನನ್ಗೆ ಹೊಸಿ ಹುಚ್ಚಿಡ್ಸ್ತಾ ಇಲ್ಲ ನನಗಲ್ಲಿ. ಫೋನ್ ಮಾಡಿ ಮಾಡಿ ಹಂಗೆ ಹಿಂಗೆ ಅನ್ಕೊಂಡು ಟಾರ್ಚರ್ ಕೊಡ್ತದೆ. ನಾನು ಸತ್ತೋಗ್ತೀನಿ ಹಂಗೆ ಹಿಂಗೆ ಅನ್ಕೊಂಡು ಅಮ್ಮ ನೋಡ್ರಿ ಹಿಂಗೆ ಅಂತದಲ್ಲತ್ತೆ. ಹಾಂ, ಆಯ್ತು ಹೋಯ್ತು, ಇನ್ನು ಏನು ಮಾಡೋಕ್ಕಾಗದು, ಕಳಿಸ್ಕೊಡ್ರತೆ ಅಂತ ಸತ್ತನು. ಸುಮ್ ಕೂತ್ಕೋ. ಅವನು ಬರೀ ಅದೇ ಒಂದು ನಾಟಕ ಉದ್ದಲ್ಲಿ ಬಂದ್ಬಿಟ್ಟಕತ್ತೆ ನಿಮ್ಮಪ್ಪ. ಅಲಕನ್ ಮಗ, ಹೇಳ್ತೀಯಲ್ಲ, ಯಾಕೆ ಹಂಗೆ ಕಂಡೋರ್ ಮಾತು ಕಟ್ಕೊಂಡು, ಕಂಡೋರ್ ಇದಕ್ಕೆ ಇವನು ಹೇಳ್ಕೆ ಮಾತು ಕಟ್ಕೊಂಡು ಎಡ್ತಿ ಮಕ್ಳು ಬಿಟ್ರು ಅಂತವ. ಕಂಡೋರ್ ಮಾತು ಕಟ್ಕೊಂಡು ಎಡ್ತಿಗೆ ಜಗಳ ಮಾಡೋದು, ಒಡೆಯೋದು ಬಡಿಯೋದು ಹೆಂಗೆ ಮಾಡಿ ಮಡಗ್ತಿದ್ದ. ಮಕ ಮುಸುಡಿ ಎಲ್ಲ ಊದಿಸ್ ಕಳ್ಸಿದ್ನಲ್ಲ. ಸುಮ್ಮನೆ ಆಗಿವಿ ನಾವು. ಇರ್ಲಿ ಬಿಡು ಮಗ, ಇರ್ಲಿ, ನಮಗೆ ತೊಂದರೆ ಆಗಿಲ್ಲ ಅವಳಿಂದ, ಇರ್ಲಿ ಬಿಡು. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಬಿಡ್ರತೆ. ಅವ್ರು ಕೊಟ್ಟು ಹೇಳಕ್ಕಾಗಿಲ್ಲ ಕತೆ. ಇತ್ತಾಗ ಅಮ್ಮನ್ಗೂ ಹೇಳಕ್ಕಾಗಿಲ್ಲ, ಅತ್ತಾಗ ಅಪ್ಪನ್ಗೂ ಹೇಳಕ್ಕಾಗಿಲ್ಲ. ನಾವು ಇನ್ನೇನು ಮಾಡವ? ಏನಾರು ಮಾಡ್ಕೊಳ್ಳಿ ಬಿಡಿ. ಸುಮ್ಮನೆ ನಮಗೆ ಹೇಳೋರಿಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ಅವ್ರು ಕೊಟ್ಟು ಆಡಕ್ಕೆ ಹೋದ್ರೆ. ಏನಾರು ಮಾಡ್ಕೊಳ್ಳಿ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು? ಆಯಿತು, ನೋಡಕ್ಕಾಯ್ತದೆ ಬಿಡು. ಸುಮ್ಗಿರ್ ನೀನು, ಜಾಸ್ತಿ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಇನ್ನೇನು ಮಾಡಿ ಆತಗೆ. ಇನ್ನೇನತ್ತೆ, ಚೆನ್ನಾಗಿದ್ದೀರಾ? ಬನ್ನಿ ಒಂದ್ಸಲ. ಅಯ್ಯೋ, ಬತ್ತಿ ಸುಮ್ಮನಿರ್ಲ. ಅಯ್ಯೋ, ಇಲ್ಲೂ ಕೆಲಸ ಕಣವ, ಅದು ಇದು ಅಂತವ. ಬತ್ತಿ ಸುಮ್ಕಿರು. ನೀವೇ ಬನ್ನಿ, ಒಂದ್ಸತಿರು ಬರ್ನೇ ಇಲ್ವಲ್ಲ. ಹ್ಞೂ, ಮತ್ತೆ ಬತ್ತೀವಿ. ಅವ್ರಿಗೂ ರಜೆ ಇರಕ್ಕಿಲ್ಲ ಕಣತೆ. ಹ್ಞೂ, ನೋಡೋಣ, ಸುಮ್ಕಿರಿ, ಬತ್ತೀವಂತೆ ಯಾವ್ದಾರ ಹಬ್ಬ ಇದ್ರೆ. ಹಬ್ಬ ಕೇಳಿದ್ರು ಬರೋಕಿಲ್ಲ ನೀವು. ಯಾವಾಗ ಬಂದಿರೋ ಕಾಣಕ್ಕೆ ಹೋಗವತ್ತಾಗೆ. ಬತ್ತೀವಿ, ಸುಮ್ಮನಿರಿ ಅತ್ತೆ. ನೀವು ಬನ್ನಿ ಒಂದ್ಸಲ. ಕೇರ್ ನಗರಕ್ಕೆ ಬಂದ್ರೆ ಬತ್ತೀನಿ ಬಿಡು. ಸರಿ, ಒಂಚೂರು ಬುದ್ಧಿ ಹೇಳ್ಬಿಟ್ಟು ಕಳ್ಸಿರತ್ತೆ ಅತ್ತಾಗೆ. ಇನ್ನೇನು ಮಾಡಿರಿ? ಹ್ಞೂ, ಆಯ್ತು ಆಯ್ತು ಬಿಡ್ಲ. ಸರಿ, ನೋಡಕ್ಕಾಯ್ತದ ಬಿಡು. ಒಂಚೂರು ಹೇಳ್ಬಿಟ್ಟು ಕಳಿಸಿ. ಹ್ಞೂ, ಆಯ್ತು ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.